N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ನಂದಿನಿ ಹಾಲಿನ ದರ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಹತ್ತು ಪೈಸೆ ಹೆಚ್ಚಳ ಆಗಿದ್ದು, ಇಂದಿನಿಂದಲೇ ಪರಿಶಿಷ್ಟ ದರ ಜಾರಿಗೆ ಬರ್ತಾ ಇದೆ. ಕೆಎಂಎಫ್ ನಂದಿನಿ ಹಾಲಿನ ದರ ಹೆಚ್ಚಳವನ್ನ ಮಾಡಿದ್ದು, ನಂದಿನಿ ಹಾಲಿನ ದರ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಹತ್ತು ಪೈಸೆ, ಅದೇ ರೀತಿಯಾಗಿ ಪರಿಷ್ಕೃತ ದರ ಜಾರಿಗೆ ಬಂದಿರೋದ್ರ ಬಗ್ಗೆ ಕೆಎಂಎಫ್ ಅಧ್ಯಕ್ಷರಾದಂತಹ ಭೀಮಾನಾಯಕ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರತಿ ಲೀಟರ್ ಹಾಲಿನ ದರವನ್ನ ಎರಡು ರೂಪಾಯಿ ಹತ್ತು ಪೈಸೆ ಹಾಗೂ ಅರ್ಧ ಲೀಟರ್ ಹಾಲಿನ ದರ ಇಪ್ಪತ್ತೆರಡು ರೂಪಾಯಿನಿಂದ ಇಪ್ಪತ್ನಾಲ್ಕು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಇದರೊಂದಿಗೆ ಗ್ರಾಹಕರಿಗೆ ಸಿಗ್ತಾ ಇದ್ದಂತಹ ಸಾವಿರ ಎಂಎಲ್ ಅಂದ್ರೆ ಒಂದು ಲೀಟರ್ ಪ್ಯಾಕೆಟ್ ಹಾಲು ಇನ್ಮುಂದೆ ಸಾವಿರದ ಐವತ್ತು ಎಂಎಲ್ ಹಾಗೂ ಅರ್ಧ ಲೀಟರ್ ಪ್ಯಾಕೆಟ್ ಹಾಲು ಐನೂರ ಐವತ್ತು ಎಂಎಲ್ ಹೆಚ್ಚುವರಿಯಾಗಿ ಸಿಗಲಿದೆ ಅನ್ನೋದನ್ನ ತಿಳಿಸಿದ್ದಾರೆ.
ನಾನು ಕರ್ನಾಟಕ ರಾಜ್ಯದ ನಮ್ಮ ನಂದಿನಿ ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಹಾಲು ಯಾರ್ಯಾರು ಗ್ರಾಹಕರು ಬಳಕೆ ಮಾಡ್ತಾರೆ, ಆ ಗ್ರಾಹಕರಿಗೆ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಯಾರು ಕೂಡ ಇದರಲ್ಲಿ ದರ ಹೆಚ್ಚು ಮಾಡ್ತಾಯಿದ್ದೀವಿ ಅನ್ನೋದು ಭಾವನೆ ಯಾರಿಗೂ ಬರಬಾರದು. ನಮ್ಮ ದರ ನಲವತ್ತೆರಡು ರೂಪಾಯಿ. ನಾವೇನು ಪ್ರತಿ ಒಂದು ಲೀಟ್ರ್ ಹಾಲಿಗೆ ನಲವತ್ತೆರಡು ರೂಪಾಯಿ ಏನು ಕೊಡ್ತಾಯಿದ್ದೀವಿ, ಅದೇ ನಲವತ್ತೆರಡು ರೂಪಾಯಿ. ನಾವು ದರವನ್ನು ಹೆಚ್ಚು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಒಂದು ಲೀಟ್ರಿಗೆ ತೌಸಂಡ್ ಎಮ್ ಎಲ್ ಹಾಲಿರುತ್ತೆ, ಅದಕ್ಕೆ ಫಿಫ್ಟಿ ಎಮ್ ಎಲ್ ಹಾಲನ್ನು ನಾವು ಅಡಿಷ್ನಲ್ ಆಗಿ ಒಂದು ಸಾವಿರದ ಐವತ್ತು ಎಮ್ ಎಲ್ ಹಾಲನ್ನು ನಾವು ಪಾಕೆಟಲ್ಲಿ ತಯಾರು ಮಾಡ್ತೀವಿ. ಅಂದರೆ ನಾವು ತೂಕ ಮಾಡಿದರೂ ಅವ್ರು ಅಳತೆ ಮಾಡಿದರೂ ತೌಸಂಡ್ ಎಮ್ ಎಲ್ ಹಾಲಿರುತ್ತೆ ಅದರಲ್ಲಿ. ಆ ಫಿಫ್ಟಿ ಎಮ್ ಎಲ್ ಹಾಲಿನ ದರ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ಆ ಎರಡು ರೂಪಾಯಿ ಹತ್ತು ಪೈಸೆ ಮಾತ್ರ ನಾವು ನಲವತ್ತೆರಡು ರೂಪಾಯಿ ಇದ್ದಿದ್ದ ದರವನ್ನು ನಲವತ್ತು ನಾಲ್ಕು ರೂಪಾಯಿನ ನಾವು ನಾಳೆಯಿಂದ ಅದನ್ನು ಜಾರಿ ಮಾಡಬೇಕಂತೇಳಿ ನಾವು ಒಂದು ತೀರ್ಮಾನವನ್ನು ಮಾಡಿದ್ದೀವಿ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.